ಅರಣ್ಯ ಇಲಾಖಾ ಗಿಡಗಳಿಗೆ ಜೆಸಿಬಿ ಯಂತ್ರ ಹತ್ತಿಸಿ ನಾಶ, ಅರಣ್ಯ ಇಲಾಖೆಯಿಂದ ಪ್ರಕರಣ ದಾಖಲು. ಪಡುಬಿದ್ರಿಯ ಅಲಂಗಾರು ಎಂಬಲ್ಲಿನ ರಾಷ್ಟ್ರೀಯ ಹೆದ್ದಾರಿ ಇಕ್ಕೆಲಲ್ಲಿ ಅರಣ್ಯ ಇಲಾಖೆ ನೆಟ್ಟ ಗಿಡಗಳನ್ನು ಜೆಸಿಬಿ ಯಂತ್ರದಿಂದ ನಾಶಪಡಿಸಿದ ಘಟನೆ ನಡೆದಿದ್ದು, ಅರಣ್ಯ ಇಲಾಖೆ ಈ ಕೃತ್ಯದ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿದ ಅರಣ್ಯ ವಲಯಾಧಿಕಾರಿ ಜೀವನ್ ಎಂಬುವರು, ಪಡುಬಿದ್ರಿಯ ಅಲಂಗಾರು ಪ್ರದೇಶದಲ್ಲಿ ಅರಣ್ಯ ಇಲಾಖೆಯ ಮೂಲಕ ನೆಡಲಾದ ಸುಮಾರು 40ಕ್ಕೂ ಅಧಿಕ ಗಿಡಗಳನ್ನು ಜೆಸಿಬಿ ಬಳಸಿ ನಾಶಪಡಿಸಲಾಗಿದೆ. ಈ ಬಗ್ಗೆ ಪಕ್ಕದ ಸ್ಥಳದ ಮಾಲೀಕ ಭವಾನಿ ಶಂಕರ್ ಅವರನ್ನು ವಿಚಾರಿಸಿದಾಗ, ಅವರು ಹೇಳುವಂತೆ ನಮ್ಮ ಜಾಗದ ವ್ಯಾಜ್ಯ ನ್ಯಾಯಾಲಯದಲ್ಲಿದೆ, ಗಿಡ ನಾಶಪಡಿಸಿದ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ ಎಂದಿದ್ದಾರೆ. ಆದರೆ ನಮ್ಮ ಇಲಾಖೆ ನೀಡುವ ನೋಟಿಸಿಗೆ ಅವರು ಉತ್ತರ ನೀಡಬೇಕಾಗಿದೆ. ಸ್ಥಳದ ಮಾಲೀಕರು ಅಲ್ಲ ಎಂದಾದರೆ ಈ ಕೃತ್ಯ ನಡೆಸಿದವರು ಯಾರೆಂಬುದನ್ನು ಈ ಭಾಗದ ಸಿಸಿ ಕ್ಯಾಮೆರಾಗಳ ಫುಟೇಜ್ ಆಧರಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಮಾತ್ರವಲ್ಲ, ಮತ್ತೆ ಅದೇ ಸ್ಥಳದಲ್ಲಿ ಹೆಚ್ಚಿನ ಗಿಡಗಳನ್ನು ನೆಡಲಾಗುವುದೆಂದಿದ್ದಾರೆ.